ನನಗೂ ಸಾಕಷ್ಟು ವಿಚಾರಗಳು ಭಕ್ತಾದಿಗಳು ಕೂಡ ಫೋನ್ ಮಾಡಿ ಹೇಳಿದ್ದಾರೆ ಹೇಳಿದ್ದಾರೆ ಸಾಕಷ್ಟು ನೋವಾಗಿದೆ. ಏನೋ ನಂಬಿಕೆ ಇಟ್ಟು ಕೆಲವು ವ್ಯಕ್ತಿಗಳ ಮೇಲೆ ನಂಬಿಕೆ ಇಡ್ತೀವಿ, ಅವ್ರು ಕಮರ್ಷಿಯಲ್ ಆಗಿ ಆಡ್ತಾರೆ ಅಂದ್ರೆ ನಾವೇನು ಮಾಡೋಕ್ಕಾಗಲ್ಲ, ದೇವರು ನೋಡ್ಕೊಬೇಕಾಗ್ತದೆ ಅದ್ರ ಮೇಲೆ. ಇಲ್ಲಿ ಮೇನ್ ಆಗಿ ಬಂದಿರತಕ್ಕಂಥ ನಮ್ಮ ಕುರುಡುಮಲದಲ್ಲಿ ನಮ್ಮ ಅರ್ಚಕರಲ್ಲಿ ಒಗ್ಗಟ್ಟು ಎರಡು ಗುಂಪಾಗಿದೆ ಅನ್ನೋದು ನಮ್ಮ ಮಾಹಿತಿ ಬಂದಿದೆ. ಅದಲ್ಲ, ಒಂದು ಒಂದು ಗುಂಪು ದೊಡ್ಡ ಮಟ್ಟಕ್ಕೆ ಮಾತಾಡ್ತಾರೆ, ರಾಮಲಿಂಗಾರೆಡ್ಡಿ ಗೊತ್ತು ಅಂತ ಮಾತಾಡ್ತಾರೆ. ಇನ್ನೊಂದು ಗುಂಪು ಕಮಿಟಿ ಜೊತೆ ಇದಾಗ್ಬಿಟ್ಟು ಮಾತಾಡ್ತಾರೆ. ಇದೆಲ್ಲ ಆದ್ಮೇಲೆ ಸದ್ಯಕ್ಕಂತೂ ಹಬ್ಬ ನಿಲ್ಸಕ್ಕಾಗಲ್ಲ, ರಥ ನಿಲ್ಸಕ್ಕಾಗಲ್ಲ. ರಥೋತ್ಸವ ಪರವಾಗಿ ಇಡೀ ತಾಲೂಕು ಆಡಳಿತ ಬಂದು ನಾವು ಕೂತಿದೀವಿ. ನಾನ್ ಬಂದಾಗಿಂದ, ನಾವೆಲ್ಲ ಬಂದಾಗಿಂದ ಯಾರಿಗೂ ಕೆಟ್ಟಷ್ಟು ಬಂದಂಗೆ ರಥೋತ್ಸವ ನಡ್ಸ್ಕೊಂಡು ಹೋಗ್ತಾ ಇದೀವಿ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಈ ವರ್ಷ ಕೂಡ ಅದೇ ರೀತಿ ನಾವು ಪರಂಪರೆನ ಮುಂದುವರ್ಸ್ಕೊಂಡು ಹೋಗೋಣ. ನಮ್ಮ ಇಲಾಖೆಗಳಿಂದ ಈಗ ಪೊಲೀಸ್ ಇಲಾಖೆ ಅಂಡು ನಮ್ಮ ಬೆಸ್ಕಾಂ ಇಲಾಖೆ, ಕೆ ಬಿ ಇಲಾಖೆ, ಸಾರಿಗೆ ಇಲಾಖೆ ಅಂಡು ಫಾರೆಸ್ಟ್ ಇಲಾಖೆ, ಮೇಜರ್ ಇಲಾಖೆಗಳಿಂದ ಏನಾದರೂ ನಿಮ್ಗೆ ಅಡಚಣೆ ಆಗಿದ್ರೆ ಲಾಸ್ಟ್ ವರ್ಷ ನಾವೇನ್ ಮಾಡಿದ್ವಿ ಅದಿನ್ನೂ ಜಾಸ್ತಿ ಚೆನ್ನಾಗಿ ಮಾಡ್ಬೇಕನ್ನೋದು ಏನಿದ್ರೆ ಖಂಡಿತವಾಗ್ಲೂ ನಿಮ್ಮ ಹೇಳಿ ಅವರನ್ನ ಸ್ವೀಕಾರ ಮಾಡ್ತೀವಿ, ಆ ತಕ್ಕಂಗೆ ಮಾಡ್ಕೊಡ್ತೀವಿ. ಲಾಸ್ಟ್ ಟೈಮು ಕಮಿಟಿಗೆ ಸಂಬಂಧಪಟ್ಟಂಗೆ, ದೇವಸ್ಥಾನ ಸಂಬಂಧಪಟ್ಟಂಗೆ ಹೂವಿನ ಅಲಂಕಾರ ಮತ್ತು ಈ ಅಲಂಕಾರ ಮಾಡಿಸಿ ಅಂತ ಹೇಳಿದ್ದೆ ಮಾಡಿಸಿ ಅಂತ ಹೇಳಿದ್ದೆ. ನಾನು ಬಂದು ಮಾಹಿತಿ ಬಂತು, ನಾನು ಸೀರೆ ಹಾಕಿದ್ಲು ಅಂತ ಬಂತು, ನೋಡಿದೆ ನಾನು ವಿಡಿಯೋ ನೋಡಿದೆ ಬಂತು. ಅದಕ್ಕೋಸ್ಕರ ಆ ತಪ್ಪು ನಾನೇ ತಿಳ್ಕೊಂತೀನಿ. ಆ ದೇವಸ್ಥಾನದ ಒಂದು ಅಲಂಕಾರ ಪ್ಲಸ್ ಏನು ರಥ ಅಲಂಕಾರ ನಾನೇ ಮಾಡಿಸ್ಕೊಡ್ತೀನಿ, ಯಾರಿಗೂ ಇಲ್ಲದೆ ನಾನು ಮಾಡಿಸ್ಕೊಡ್ತೀನಿ, ಅದ್ರ ಬಗ್ಗೆ ಏನು ವರಿಬೇಡ. ಇನ್ನು ಮಿಕ್ಕಿದ್ದಿನ ಕೆ ಬಿ ಅವರು ಏನ್ ಮಾಡ್ಬೇಕು ಅದೆಲ್ಲ ಯಥಾ ಪ್ರಕಾರ ಮುಂದುವರಿಸ್ತಾರೆ. ಪೊಲೀಸ್ ಇಲಾಖೆಗೆ ಏನ್ ಪ್ರಕಾರ ಲಾಸ್ಟ್ ಟೈಮ್ ಇತ್ತು ಅದು ಸಫಿಷಿಯಂಟ್ ಆಗಿ ನಮಗಿಂತ ಒಳ್ಳೆಯಷ್ಟು ಪೊಲೀಸ್ ಇಲಾಖೆ ಬಂದಿದೆ, ಅವರೇ ಅದನ್ನ ಮುಂದುವರಿಸ್ತಾರೆ. ಪಾರ್ಕಿಂಗ್ ಎಲ್ಲಿ ಬೇಕು, ಏನ್ ಬೇಕು, ವ್ಯವಸ್ಥೆ ಬೇಕು ಅಂತ ಮುಂದುವರಿಸ್ತಾರೆ. ನಾವು ಮೇನ್ ಗೇಟ್ ಇಂದ ಯಾವ ಕಾರು ಬಿಡಲ್ಲ, ಯಾವ ಕಾರನು ಬಿಡಲ್ಲ, ಮತ್ತೆ ತೊಂದರೆ ಮಾಡಕ್ ಹೋಗ್ಬೇಡಿ. ನಮ್ಗೆ ಲಾಸ್ಟ್ ಎರಡು ವರ್ಷದಿಂದ ಯಾವ ರೀತಿ ಮಾಡ್ತಾ ಇದ್ವೋ ಅದೇ ರೀತಿನೇ ನಾವು ಮಾಡ್ಕೊಡ್ತೀವಿ, ಅದನ್ನ ಮಾಡ್ಕೊಡ್ತೀವಿ. ವಿಶೇಷವಾಗಿ ರಥ ಹೇಳ್ತಕ್ಕಂಥ ಯುವಕರಿಗೆ ಒಂದು ನೂರಿಂದ ನೂರೈವತ್ತು ಟಿ ಶರ್ಟ್ ಅದನ್ನ ನಾನು ಮಾಡಿಸ್ಕೊಡ್ತೀನಿ. ನೂರಿಂದ ನೂರು ಟಿ ಶರ್ಟ್ ನಮ್ಮ ಯುವಗೆ ಹೇಳ್ಬಿಟ್ಟು ನಾನು ಮಾಡಿಸ್ಕೊಡ್ತೀನಿ.
ಎಲ್ಲರೂ ಎಳಿತಾರೆ ಸರ್, ಎಲ್ಲರೂ
ಲಾಸ್ಟ್ ಟೈಮ್ ಹೇಳಿದ್ರು ಸರ್, ಪಕ್ಕ ಬರ್ಲಿಲ್ಲ ಸರ್.
ಹೇಳಿಲ್ಲ ಮಾಡಿ ತಗೋಟ, ಅದಕ್ಕೆ ಮಿಸ್ಕಮ್ಯುನಿಕೇಶನ್ ಆಗಿದೆ.
ಬಂದೇ ಇಲ್ಲ ಸರ್.
ಈ ಸರಿ ಇರ್ತೀರಲ್ಲ, ಮಾಡ್ಕೊಡ್ತೀನಿ ನಾನು, ಆಯ್ತಲ್ವಾ? ಮಾಡ್ಕೊಡ್ತೀನಿ, ಆಯ್ತಲ್ವಾ? ಅದು ನಮ್ಮ ತಾಲೂಕು ಆಡಳಿತ ಯಾವ ಡಿಪಾರ್ಟ್ಮೆಂಟ್ ಇಂದ ನಾನು ಮಾಡಿಸ್ಕೊಡ್ತೀನಿ. ಇವರು ಹೇಳ್ತಾರೆ ಯಾವ ಡಿಪಾರ್ಟ್ಮೆಂಟ್ ಹೇಳ್ತಾರೆ. ಇನ್ನೇನಾದ್ರೂ ಇದ್ರೆ ಹೇಳಿ, ಖಂಡಿತ ನಾನು ಮಾಡಿಸ್ಕೊಡ್ತೀನಿ.
ಸರ್, ಮುಖ್ಯವಾಗಿ ಅಂದ್ರೆ ಇಲ್ಲಿ ಕಸ ತಳ್ಳೋರಿಲ್ಲ ಸರ್.
ಈ
ಕಸ ನೀವು ಒಂದ್ಸಲಿ ರೌಂಡ್ ಹಾಕಿದ್ರೆ ದೇವಸ್ಥಾನನ.
ಈಗ ಒಂದ್ ನಿಮಿಷ ನೀವು ಕಮಿಟಿಯವ್ರು ಮಾತಾಡಬೇಡಿ, ಸುಮ್ಮನೆ ಕೂತ್ಕೊಂಬಿಡಿ. ಕಮಿಟಿಯವ್ರು ಮಾತಾಡಬೇಡಿ, ಬಾಯಿ ಇದೆ ಅಂತ ಮಾತಾಡಕ್ ಹೋಗ್ಬೇಡಿ. ನಾನು ಹತ್ರ ನಿಮ್ ಮತ್ತೆ ನೀವು ಮಾತಾಡಕ್ಕಾಗಲ್ಲ. ಇಷ್ಟು ಮಾನ ಉಸ್ಕೊಂತ ನಿಮ್ ಕಮಿಟಿಯಿಂದ ಮತ್ತೆ ಮಾತಾಡ್ತೀರಿ ಬಾಯಿ ಎತ್ಕೊಂಡು ಹೋಗ್ಬಿಟ್ಟು. ಈ ಪಾ ಏನು ಪಂಚಾಯತಿ ಮತ್ತು ಪಂಚಾಯತಿ ಅಧ್ಯಕ್ಷರಿಗೆ ಈ ಮೂಲ ಕೊರತೆಗಳು ವಿತ್ ಪಿ ಡಿ ಒಗೆ ಆ ಕ್ಲೀನಿಂಗ್ ಇರ್ಬೋದು, ಆ ರಥ ಹೋಗ್ಲಿಕ್ಕೆ ಇರ್ಬೋದು, ವ್ಯವಸ್ಥೆ ಮಾಡ್ಕೊಡಿ. ರಥ ಜವಾಬ್ದಾರಿ ಟೋಟಲ್ ಅಲಂಕಾರ ಟೋಟಲ್ ನಿಮ್ದು. ರಥ ಹೋಗ್ಲಿಕ್ಕೆ ಆ ಕ್ಲೀನಿಂಗ್ ಮಾಡ್ಲಿಕ್ಕೆಲ್ಲ ಜವಾಬ್ದಾರಿ ನಮ್ದು, ಅದು ಮಾಡಿಸ್ಕೋಬೇಕು. ಅಧ್ಯಕ್ಷರು ಮತ್ತು ಪಿ ಡಿ ಒ ಸೇರ್ಕೊಂಡು ನೀವು ಅದನ್ನ ಮಾಡ್ಕೊಡಿ, ಅದನ್ನ ಮುಂದುವರ್ಸ್ಕೊಳ್ಳಿ. ಅದರಿಂದ ಪ್ರಾಬ್ಲಮ್ ಆಗ್ಬಾರ್ದು. ನೀರು ವ್ಯವಸ್ಥೆ ಕೂಡ ಟೋಟಲ್ ನೀವೇ ತಗೊಳ್ಳಿ, ಪಂಚಾಯತಿ ಆಫೀಸಿಂದ ನೀರು ವ್ಯವಸ್ಥೆ ತಗೊಳ್ಳಿ, ಯಾಕೆ ನೀರು ಬರ್ತಾ ಇರುವಂತ. ಇನ್ನೇನಾದ್ರೂ ಇದ್ರೆ ಹೇಳಿ, ಖಂಡಿತವಾಗ್ಲೂ ಅದನ್ನ.
ಈಗ ಪಿ ಡಬ್ಲ್ಯೂ ಕಡೆಯಿಂದ ಆ ಕ್ರಾಸ್ ಇಂದ ಸ್ವಲ್ಪ ನೀಟಾಗಿ ಕಾರಲ್ಲಿ ಬರೋದಕ್ಕೆ ಸೈಡಲ್ಲಿ ಮಣ್ಣು.
ಎಲ್ಲಿಪ್ಪ
ಬರೀ ಜೆ ಸಿ ಬಿ ಅಲ್ಲಿ ಮಾತ್ರ ತಳ್ತಾರೆ ಅವರು.
ನಿಮಗೆ ನಾನು ಅವಾಗಲೇ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ನಿಮ್ಗೆ ಯಾವ ಡಿಪಾರ್ಟ್ಮೆಂಟ್ ಸಮಸ್ಯೆ ಆದ್ರೆ ಹೇಳಿ, ಇಲ್ಲೇ ಮಾಡಿಸ್ಕೊಡ್ತೀನಿ.
ಮತ್ತೆ ಆ, ಅರಣ್ಯ ಇಲಾಖೆಯಿಂದ ಕಡ್ಡಿಗಳು ಬೇಕು ಲೈಟಿಂಗ್ಸ್ಗೆ ಅವ್ರದ್ದು.
ಬರ್ಕಪ್ಪ ನಿಂದು.
ಅರಣ್ಯ ಇಲಾಖೆ.
ಬರ್ಕೊಳ್ಳೋ, ಪೋಲ್ಸ್ ಬೇಕು.
ಪಾರ್ಕಿಂಗ್ ವ್ಯವಸ್ಥೆಗೆ ಅವರು ಮಾಡ್ಕೊಡ್ಬೇಕು.
ಪೊಲೀಸ್ ಇಲಾಖೆ ಅದನ್ನ ಹೇಳ್ತೀನಿ, ಪಾರ್ಕಿಂಗ್ ಎಲ್ಲ ಎಲ್ಲಿ ಇಲ್ಲಪ್ಪ, ಒಂದೊಂದೇ ಒಂದೊಂದೇ ಮಾಡು.
ಜೆ ಸಿ ಬಿ ಅವರು ಪಿ
ಈಗ ಮೊದಲನೇದಾಗಿ ಸಾರಿಗೆ ಇಲಾಖೆ. ಈಗ ಲಾಸ್ಟ್ ಟೈಮ್ ಚೆನ್ನಾಗಿ ಬಸ್ ವ್ಯವಸ್ಥೆ ಮಾಡಿದ್ರೆ ಅದ್ರೇನೋ ಇದ್ರೆ ಅದು ಸಾರ್ವಜನಿಕರು ಇದ್ದೀರಿ,
ಸರ್, ಇಲ್ಲ, last time evening six o'clock stop ಮಾಡ್ತಾರೆ.
ಇಲ್ಲ, ಈ ಸರಿ
ಇಲ್ಲ ಇಲ್ಲ, ಸೆವೆನ್ ತರ್ಟಿಗೆ ಫೋನ್ ಮಾಡಿದ್ದೆ ಸರ್. ಮಾಡಿದ್ದೆ ನಾನು, ಕಳ್ಸ್ಕೊಟ್ಟೆ ಸರ್, ಎರಡು ಗಾಡಿ ಕಳ್ಸ್ಕೊಟ್ಟೆ.
ಈಗ ಅದನ್ನ ಈಗ ಅದನ್ನ ಬೇಡ, ಅದನ್ನ ಬೇಡ.
ಇಲ್ಲ ಇಲ್ಲ, ಈ ಸಲ ಈ ಸಲ ಮಾಡ್ಕೊಡ್ತೀನಿ. ಇಲ್ಲ, ಆರೂವರೆಗೆ ಬರ್ತಾ ಇದೆ.
ಎಂಟು ಗಂಟೆ ಕಳ್ಸಿ ಸರ್.
ಏಳುವರೆ ಏಳು ಗಂಟೆ ಬಸ್.
ಈ ಸಲ ಶನಿವಾರ ಜಾತ್ರೆ ಬಂದಿರೋದ್ರಿಂದ ಸ್ವಲ್ಪ ಜನ ಗುರುವಾರ ಬಂದಿರೋದ್ರಿಂದ ಸ್ವಲ್ಪ ಜನ ಬರ್ಬೋದು.
ಗುರುವಾರ ಗುರುವಾರ
ಆದ್ರಿಂದ ಸ್ವಲ್ಪ ಆದಷ್ಟು ಸ್ವಲ್ಪ ಕವರೇಜ್ ಮಾಡ್ತೀವಿ.
Mike set mike set C C camera ಅವ್ರು ಒಪ್ಕೊಂಡಿದ್ರು ಅರಣ್ಯ ಇಲಾಖೆ. ಅವರು ಮಾಡಿಲ್ಲ, ಪಂಚಾಯತಿಯಿಂದಾನೇ ಮಾಡಿದ್ದೀವಿ ಲಾಸ್ಟ್ ಟೈಮ್. ಎಲ್ಲಾನು ಎಲ್ಲರೂ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು, ಪ್ರತಿಯೊಂದು ಡಿಪಾರ್ಟ್ಮೆಂಟ್ ಅವರು ನನಗೆ ಕಾಲ್ ಮಾಡೋದು. ಫಸ್ಟ್ ಡೇ ಇಂದ ಲಾಸ್ಟ್ ಡೇ ವರೆಗೂ ನಾನೇ ಇದ್ದು ಮಾಡ್ಸೋದು. ಸತೀಶ್ ಸರ್ ಕೇಳಿ. ಇಲ್ಲಿ ಎಲ್ಲರೂ ಒಪ್ಕೊಂಡು ಹೋಗ್ತಾರೆ, ಯಾರು ಮಾಡಲ್ಲ.
ಯಾರು ಒಪ್ಕೊಂಡಿಲ್ಲ, ಯಾರು ಮಾಡಿಲ್ಲ?
ಇವಾಗ ಅರಣ್ಯ ಇಲಾಖೆಯವರು ಒಪ್ಕೊಂತಾರೆ, ಮಾಡಲ್ಲ, ಅವ್ರ ಕೈಗೂ ಸಿಗಲ್ಲ. ಮತ್ತೆ ರವಿನವ್ರು ಒಪ್ಕೊಂತಾರೆ, ರವಿನವರು ಕೈಗೆ ಸಿಗಲ್ಲ.
ಇಲ್ಲೇ ಇದಾರಲ್ಲ.
ಸಾರ್ ಇರ್ತಾರೆ ಅಷ್ಟೇ. ಅವ್ರು ಏನೇ ಆಗ್ಲಿ, ಅಣ್ಣ ಅದೆಲ್ಲ ನಿಮ್ದೆ, ಅದೆಲ್ಲ ನಿಮ್ದೆ ಅಂತ ಎಲ್ಲ ನಾವು
ಅಂದ್ರಿಗೆ ಮುಂಚೆ ಅನಂತರಾಮುಡು.
ಇಲ್ಲಿ ಸುಮಾರು ಒಂದು ಹತ್ತು ಲೋಡ್ ಆಗುತ್ತೆ, ಹತ್ತು ಲೋಡ್ ಆಗುತ್ತಣ್ಣ. ಪ್ರತಿಯೊಂದು ದಿವ್ಸನೂ ನಾನು ಸಮೇತ ಮೆಂಬರ್ ಸಮೇತ ಎತ್ತೀವಿ. ಇವ್ರ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಬ್ರು ಕೂಡ ಬರಲ್ಲ. ಇಲ್ಲಿರೋ ಸ್ಟಾಫ್ ಕೇಳಿದ್ರೆ ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಹೇಳಿ. ಜಾತ್ರೆ ದಿವಸ ಅಟ್ಲೀಸ್ಟ್ ಇಲ್ಲಿ ಯಾರಾದ್ರೂ ಏನಾದ್ರೂ ನೋಡ್ತಾ ಇದ್ರೆ ಅಲ್ಲಿ ನೋಡ್ಕೊಳ್ಳೋದು ಕೂಡ ಇರಲ್ಲ, ಅವರಷ್ಟು ಅವ್ರು ಇರ್ತಾರೆ. ಯಾರೇ ಆಗ್ಲಿ ಜಾತ್ರೆ ದಿವಸ ಕಣ್ಣಾಯಿಸೋರು ಇರಲ್ಲ. ಭಕ್ತಾದಿಗಳ ಮೇಲೆ ಎಲ್ಲಿ ಹೋಗ್ತಾ ಇದಾರೆ, ಎಲ್ಲಿ ಬರ್ತಾ ಇದಾರೆ ಅಂತ ಕೂಡ ಆ ಸ್ಟಾಫ್ ಕೂಡ ಇರಲ್ಲ.
ಏನಾಗಿದೆ, ಕಷ್ಟ ಬಿದ್ದು ದುಡ್ಡು ಹಾಕಿ, ಕೈಯಿಂದ ದುಡ್ಡು ಹಾಕಿ ಜಾತ್ರೆ ಚೆನ್ನಾಗಿರ್ಬೇಕಂತ ಮಾಡೋದು ನಾನು. ಇಲಾಖೆಯವರು ಯಾರೋ ಬೇರೆಯವ್ರು ಬೇಕಂದ್ರೆ ಅವ್ರ ಪ್ರೋಟೋಕಾಲ್ ಕೊಟ್ಟು ಅವ್ರು ಕರ್ಕೊಂಡೋಗಿ ಅವ್ರಿಗೆ ಹಾರ ಹಾಕಿ ಬಿಲ್ಡಪ್ ಕೊಡೋದು ಇವರು. ನಮ್ಮ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಕೆಲಸ ಮಾಡಿ ಯಾರಿಗೂ ತೊಂದರೆ ಆಗ್ದಂಗೆ ಕಾಪಾಡ್ಕೊಳ್ತಕ್ಕ ನಮ್ಗಿದ್ರೆ, ಇವ್ರು ಅವತ್ತಿನ ದಿವಸ ಅವ್ರ ಯಾರ ಬರ್ತಾರೆ, ಇವ್ರು ಯಾರ ಬರ್ತಾರೆ, ಅವ್ರ ದೊಡ್ಡ ಹಾರ, ಇವ್ರ ದೊಡ್ಡ, ಯಾಕಂದ್ರೆ ಅವ್ರ ಹತ್ರ ಸೇರಿಸ್ಕೋಬೇಕಲ್ಲ, ಸೇರಿಸ್ಕೋಬೇಕಲ್ಲ. ಅವತ್ತು ಪರಿಸ್ಥಿತಿ ಹಂಗಾಗಿದೆ. ಅದಕ್ಕೆ ಈ ಸಲ ಆಗೋದ್ ಬೇಡ. ಟೋಟಲ್ ಈ ಸರಿ ಪಂಚಾಯತ್ ಲಾಸ್ಟ್ ಅಲ್ವಾ, ಅದೇನಾಗುತ್ತೋ ಖಂಡಿತವಾಗ್ಲೂ ಈ ಸಲ ಬಾಕ್ಕೊಳ್ಳಿ. ಜನ ಕಡೆಯಿಂದ, ಸಾರ್ವಜನಿಕ ಕಡೆಯಿಂದ ನಮ್ಗೆ ಏನು ತೊಂದರೆ ಆಗ್ದಂಗೆ ನಡ್ಸ್ಕೊತಕ್ಕಂಥ ಜವಾಬ್ದಾರಿ ನಮ್ದಾಗ್ತದೆ. ಯಥಾ ಪ್ರಕಾರವಾಗಿ ಇಲಾಖೆಗಳಿಂದ ಏನೇನು ಮುಂದುವರ್ಸ್ಕೊಂಡು ಹೋಗಿದ್ವಿ ಅದನ್ನೇ ಮುಂದುವರ್ಸ್ಕೊಂಡು ಹೋಗೋಣ. ಈ ಸರಿ ತಹಸೀಲ್ದಾರು ಇವರು ಕೂಡ ಹತ್ರ ನಿಂತು, ಇನ್ನು ಪೊಲೀಸ್ ಇಲಾಖೆ ಈಗ ನಿಮ್ ಲಾಸ್ಟ್ ಇಲಾಖೆ ಅವರಿಂದನೇ ಜಾತ್ರೆ. ನಾನು ನಿಮ್ ಮುಂದೆ ಹೇಳ್ಬಾರ್ದು ಸರ್, ಆಕ್ಚುಲಿ ವಿಠಲ್ ತುಂಬಾ ವರ್ಕ್ ಮಾಡ್ತಾರೆ.
ಹೌದು ಸರ್, ಇಲ್ಲೇ ಇದ್ದು
ವಿಠಲ್ಲು ಅನಷ್ಟ ಹೇಳ್ತಾ ಇದೀನಿ, ತುಂಬಾ ವರ್ಕ್ ಮಾಡಿದ್ರು. ಆ ನಿಮ್ಮಿಂದ ನಂಗೆ ಒಳ್ಳೆ ಹೆಸರು ಬಂದಿದ್ದು ಮೊನ್ನೆ.
ಮನೆ ಜಾತ್ರೆಯಿಂದ ಆ?
ಸತೀಶ್ ಸರ್
ಅಲ್ಲ ಅಲ್ಲ, ನಮ್ ಇವರಿಂದ ನಮ್ಗೆ ಒಳ್ಳೆ ಹೆಸರು ಬಂದಿತ್ತು. ಇವನ್ ಆವಣಿ ಅನ್ಸೋ ನಿಮ್ಮಿಂದ ಬಂದಿತ್ತು. ಈ ವರ್ಷ ಕೂಡ ಅದನ್ನ ಮುಂದುವರಿಸಿ ಎಫೆಕ್ಟ್ ಆಗದಂಗೆ ಆ ಕಾರ್ಯಕ್ರಮ ಮುಗಿಸ್ಕೊಡ್ಬೇಕು. ಓಕೆ, ಇನ್ನು ಮಾಮೂಲಿ ಆ, ಒಂದು ಕಮಿಟಿ ಮತ್ತು ಇವರು ಯಾರು ಅರ್ಚಕರು ಒಂದ್ಸರಿ ನಾವು ಸಾವಿರ ಜನ ಕೂತ್ಕೊಳ್ಳ ಕೂತ್ಕೊಳ್ಬೇಕು. ಸಂದರ್ಭ ಬಂದಿದೆ, ಕೂತ್ಕೊಳ್ಬೇಕು. ಹಾ? ಕೂತ್ಕೋಬೇಕು. ಇಲ್ಲಾಂದ್ರೆ ನನಗೂ ಯಾಕೋ ಸಾಕಷ್ಟು ದೂರ ಬರ್ತವೆ.
ಕೆಲಸ ಮಾಡಿಸ್ಬೇಕು ಎಲ್ಲ ನಾನು ಮಾಡಿಸ್ತೀನಿ.
ಓಕೆ.
ಬಟ್ ಅದು ಕಮಿಟಿಯಿಂದನೋ ಡಿಪಾರ್ಟ್ಮೆಂಟ್ ಕಡೆಯಿಂದನೋ ನಂಗೆ ಒಂದು ಹತ್ತು ಜನ ಕೊಟ್ಟರೆ ನಾನೇ ಇದ್ದು ಎಲ್ಲ ಮಾಡ್ತೀನಿ. ಯಾರನ್ನೂ ಕೈ ಕಾಲು ಇಟ್ಕೊಳ್ಳೋ ಎಲ್ಲ ಕೂಲಿ ಕೊಟ್ಟು ಮಾಡಬೇಕು. ಬಟ್ ಟೈಮಿಗೆ ಬರಲ್ಲ ಇವರು.
ಏನಪ್ಪಾ ಒಂದ್ ಹತ್ತು ಜನ ಕೊಡಕ್ಕಾಗಲ್ವಾ?
ಗ್ರಾಮ ಸಹಾಯಕ ಗ್ರಾಮ ಸಹಾಯಕರು ಹೋಬಳಿ ಗ್ರಾಮ ಸಹಾಯಕರು
ಕೊಡಿ ಅವ್ರು ಎಂಟು ಜನ ಜಾತ್ರೆಗೆ ಹಾಕ್ಬಿಡೋರು.
ಅಲ್ಲ, ಇಲ್ಲಿ ಇಲ್ಲಿ ಇರೋ ನೌಕರರು.
ಒಂದು ಒಂದು ಹುಲಿ ಆಗಿಬೇಕಂದ್ರೂ ನಾನೇ ಆಗಿದ್ದೀನಿ, ಒಂದು ಮರ ಆಗಿಬೇಕಂದ್ರೆ ನಾನೇ ಆಗಿದ್ದೀನಿ. ಲಾಸ್ಟ್ ಟೈಮ್
ಗ್ರಾಮ ಆಡಳಿತ ಅಧಿಕಾರಿ ಮಾಡಕ
ಇರುತ್ತೆ ಮೂರು ದಿವಸ ದೀಪಾಲಂಕಾರ ಹಂಗೆ
ಹಂಗೆ
ರಥೋತ್ಸವ ಆಗಿದ್ ಮಾರನೇ ದಿವಸನೇ ತೆಗಿಯಕ್ಕೆ
ಇಲ್ಲ ಇಲ್ಲ, ಹಾಕಿದ್ದಾಗಲೂ ತೆಗಿಯಲ್ಲ, ಹೋದ ವರ್ಷ ತೆಗ್ದಿಲ್ಲ.
ಪಲ್ಲಕ್ಕಿ
ಪಲ್ಲಕ್ಕಿ
ಪಲ್ಲಕ್ಕಿ ಶನಿವಾರ ಪಲ್ಲಕ್ಕಿ ಆಗುವವರೆಗೂ
ಎಲೆಕ್ಟ್ರಿಕ್ ವೈರ್ ಬಿದ್ದೋಗೈತೆ ಅಂತ
ಕ್ಯಾಂಪ್ ಕ್ಯಾಂಪ್ ಮಾಡ್ಬೇಕು.
ಅಲ್ಲ, ನೀನು ಮೂರ್ ದಿವಸ ಮುಂಚೆ ಎಲ್ಲ ಕ್ಲೀನ್ ಮಾಡಿ ಚರಂಡಿಗೆಲ್ಲ ಇದೆಲ್ಲ ಹೊಡಿಬೇಕು. ಎರಡು ಬ್ಲೀಚಿಂಗ್ ಪೌಡರ್ ಎಲ್ಲ ಹೊಡೆದು ಸ್ಮೆಲ್ ಎಲ್ಲ ಬರಬಾರ್ದು. ಹತ್ರ ಮಾಡಿ ಲಾಸ್ಟ್ ಟೈಮ್ ಚೆನ್ನಾಗಿತ್ತು, ಅದನ್ನ ಮುಂದುವರ್ಸಿ.
ಬ್ಲೀಚಿಂಗ್ ಪೌಡರ್
ಬೇಡ ನಮ್ಗೆ ಏನು ಬೇಡ, ನಮ್ಗೆ ಬಂದೋಗ್ತೀವಿ ದೇವಸ್ಥಾನಕ್ಕೆ. ನೀವು ಅದು ಮಾಡೋದಿಲ್ಲ. ಅವನ್ ಯಾವನ ಕೇಳ್ಬಿಟ್ಟು ನೀವು ಅಗ್ದಾಕ್ತೀರಿ. ಯಾರು ಕೇಳ್ಕೊಂಡು ತರ್ತೀರಿ, ಏನ್ ತರ್ತೀರಿ? ನಮ್ಗೆ ಒಂದು ಗೆಮ್ಮನ ಗಮನಕ್ಕಾದ್ರೂ ಬರ್ಬೇಕಲ್ಲ ಸರ್. ಅದನ್ನ ಅಟ್ಲೀಸ್ಟ್ ನಾನು ತಗೊಂಡ್ಬರ್ತಾ ಇದ್ದೆ. ಅವನ್ ಯಾವನ ದಾರಿ ಬರ್ತಾ ನೀವು ಅಗ್ದಾಕ್ ಹೋಗ್ಬಿಟ್ರೆ ಹುಳು ಹುಟ್ಟು ಸರ್ ಯಾರು ಮುಟ್ಟಿದ್ರೆ ಮನೆ ಯಾರು ಸರ್ ಮಗು ಸತ್ತೋಯ್ತು, ಯಾರು ಸರ್ ರೆಸ್ಪಾನ್ಸ್ ಪಡಿ? ಯಾರು ಸರ್ ಯಾರು ಸರ್ ರೆಸ್ಪಾನ್ಸ್ ಪಡಿ ಅದಕ್ಕೆ? ಎಂಟು ವರ್ಷ ಮಗು ತರಕಾತಾನ ಹೋಗ್ಲಿ. ಇಲ್ಲ ಒಂದು ಕೆಲಸ ಮಾಡ, ಪ್ರೈವೇಟೈಸ್ ಮಾಡೋಣ ಸುಮ್ಮನೆ ಯಾಕೆ ಪ್ರೈವೇಟ್ ಮಾಡ್ಬಿಡೋಣ ದೇವಸ್ಥಾನ ಆಯ್ತಲ್ವಾ? ದೇವ್ರ ವಿಚಾರದಲ್ಲಿ ಹಿಂಗೆ ಆಡಕ್ ಬಂದ್ರೆ ಇದು ಏನ್ ಆಗ್ಬೇಕಂತ ಹೇಳಿ ಸರ್ ಹೋಗ್ಲಿ. ಒಂದು ವರ್ಷದಿಂದ ಸುಬ್ರಹ್ಮಣಿ ಒಂದು ವರ್ಷ ನಿಂಗೆ ಹೇಳ್ತಾ ಇರೋದು ಅಲ್ಲಿ ಆ ಒಟ್ಟು ಸೇರ್ಕೊಂಡು ಯಾವತ್ತು ಯಾರ ಹೆಚ್ಚು ಕಡಿಮೆ ಮಾಡ್ರೆ ಯಾರಿಗೆ ಗ್ಯಾರಂಟಿ?
ಅದೇ ನೋಡಿ, ಅವರು ಮಾಡ್ತೀವಿ ಅಂತ ಅರ್ಧದಲ್ಲಿ ನಿಲ್ಸ್ಬಿಟ್ರು. ನಾನು ಚಂದ್ರೇಗೌಡರು ಕೇಳಿದೆ ನಾನು ಮೊನ್ನೆ ವಾರದಿಂದ ಈ ಥರ ಅರ್ಧದಲ್ಲಿ ಬಿಟ್ಬಿಟ್ಟಿದ್ರ ಅಲ್ಲಿ ಇದು ಮಾಡಿ ಅಂತ ಹೇಳಿದ್ರೆ ನಾನು ಮಾತಾಡ್ತಿದ್ದೀನಿ. ನಾವು ಬೇಕಾದ್ರೆ ದೇವಸ್ಥಾನ ಕಡೆಯಿಂದ ಕೂಡ ಫಂಡ್ಸ್ ಕೊಡ್ತೀವಿ, ನೀವು ಮಾಡ್ಬಿಡ್ಬೇಕಾದ್ರೆ ಅಂತ ಕೂಡ ಹೇಳಿದ್ದೀನಿ.
ಯಾವ ಫಂಡ್ ಕೊಡ್ತೀರಿ ದೇವಸ್ಥಾನದಿಂದ?
ದೇವಸ್ಥಾನದಿಂದ ಅದಕ್ಕೆ ಅಭಿವೃದ್ಧಿ ಕಾಮಗಾರಿ ಅಂತ ಎಸ್ಟಿಮೇಟ್ ಮಾಡಬೇಕಾದ್ರೆ ಮಾಡಿಸ್ಬಿಟ್ರು.
ಈ ನಮ್ ದುಡ್ಡು ಕೊಡಕ್ ನೀವೇ ಬೇಕಾ? ಒಂದು ಕಾಲು ಕೋಟಿ ಇದೆ, ಅದು ಕೊಡಕ್ ನೀವೇ ಬೇಕು ಎತ್ಕೊಂಡು ಹೋಗ್ಬಿಟ್ಟು. ನೀವ್ ಯಾರು ಪರ್ಮಿ ನಿಮ್ಗೆ ಯಾರಿಗೆ ಪರ್ಮಿಷನ್ ಕೊಟ್ಟಿದೀವಲ್ಲ ಹೇಳಕ್ಕೆ?
ಅವರು ಇದು ಮಾಡಿದ್ರು.
ಇಲ್ಲ ಮೇಡಮ್, ನೀವು ಸೀರಿಯಸ್ ಹೇಳ್ತಾ ಇದ್ದೀನಿ, ನನಗೆ ತುಂಬಾ ನನಗೆ ಪ್ರಾಬ್ಲಮ್ ಆಗ್ತಾ ಇದೆ. ನೀವೇನ್ ಅನ್ಕೊಂಡು ನಾನು ನಿಮ್ಮ ನಿಮ್ಮನ್ನ ಇದು ಮಾಡ್ಬೇಕಾಗುತ್ತೆ. ನಂಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ.
ಆ ವರ್ಕ್ ಅವರು ಅಧ್ಯಕ್ಷರು ಮಾಡಿಸಿರೋದು ವರ್ಕ್, ನಾನು ಹೇಳು ಇಲ್ಲ ಅವ್ರಿಗೆ.
ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ.
ಅವರೇ ವರ್ಕ್ ಅನ್ನ ತಗೊಂಡು ಅವ್ರು ಮಾಡಿದ್ರು ಅಧ್ಯಕ್ಷರು.
ನೆಕ್ಸ್ಟ್
ಅಲ್ಲ ಸರ್, ನೀವು ಅಲ್ಲಿ ಪಾಚಿ ಎಲ್ಲ ಇತ್ತಲ್ವಾ, ಅದು ಇದ್ರಲ್ಲಿ ಆ ಪಾಚಿ ಎಲ್ಲ ಇತ್ತು, ಅದು ಸ್ವಲ್ಪ ಬಂದೋಬಸ್ತ್ ಮಾಡಿದ್ರ ಮಗುಗೆ ಅವತ್ತು ತೊಂದರೆ ಆಗ್ತಾ ಇತ್ತಾ? ತೊಂದರೆ ಆದ್ಮೇಲೆ ಬಂದು ಒಂದೇ ದಿವಸಕ್ಕೆಲ್ಲ ಕ್ಲೀನ್ ಮಾಡಿದ್ರಿ. ಅದಕ್ಕೆ ಮುಂಚೆ ನೀವು ಅದಕ್ಕೆ ಸ್ವಲ್ಪ ಕೇರ್ ತಗೊಂಡಿದ್ರ ಅವತ್ತು ತೊಂದರೆ ಆಗ್ತಾ ಇತ್ತಾ?
ಇದ್ರ ಮಧ್ಯೆ ಡೆವಲಪ್ಮೆಂಟ್ಸ್ ಏನು, ಇದ್ರ ಕತೆ ಏನು, ಇದ್ರ ಉಸ್ತುವಾರಿ ಏನು, ಇದ್ರ ಬಗ್ಗೆ ಯಾರು ಪ್ರಶ್ನೆ ಮಾಡೋದಿಲ್ಲ.
ನಾವೇನೋ ಮಾಡ್ಬೇಕಂತ ಕನ್ಸತ್ಕೊಂಬರೋದು, ಇವರಿಂದ ನಾವು ನಾಶ ಮಾಡ್ಕೊಂಡು ಹೋಗೋದು.
ಸಾಯಂಕಾಲ ಆರು ಗಂಟೆ ಮೇಲೆ ಇದ್ರೆ ಇಲ್ಲಿ ಬೆಳಗ್ಗೆ ಇರಲ್ಲ, ಕರೆಂಟೇ ಇಲ್ಲ ಇಲ್ಲಿ ಸಾಯಂಕಾಲ.
ಕೈ ತೊಳೆದಾಗ ನೀರು ರೋಡ್ ಮೇಲೆ ನೀರು ಮೇಲೆ ಬರುತ್ತೆ.
ನೀವು ಅಲ್ಲ, ಏ- ಅಲ್ಲ ಹೇಳ್ಬೇಕಂತಂದ್ರ ನಾವಂತಂದ್ರೆ
ಅಂದ್ರೆ ನನಗೆ ಬಿಡುಗಡೆ ಮಾಡಕ್ಕೂ ಅಧಿಕಾರ ಇಲ್ಲ ಸರ್, ಡಿ ಸಿ ಅವ್ರ ಕಡೆಯಿಂದ ಮಾಡಿಸ್ತಾರೆ ಅವರು.
ನಾನು ಮಾತಾಡ್ತೀನಿ ಕೇಳಿ, ಮುಜರಾಯಿ ಸಂಸ್ಥೆ ಆಡಳಿತಾಧಿಕಾರಿ ತಾವು ಬರ್ತೀರಿ, ತಾವು ಬರೋದು. ಅವ್ರು ಹೇಳಿದಕ್ಕೆಲ್ಲ ನೀವು ಸಬ್ಬಾರ್ಡಿನೇಟ್ ಹೇಳಿದಕ್ಕೆಲ್ಲ ಹೂ ಹೂ ಅಂದ್ಕೊಂಡು ಹೋಗ್ತದೆ, ಯಾರು ಉತ್ತರ ಕೊಡೋದು ಇವತ್ತು?
ಬಟ್ ದುಡ್ಡು ಕಾಸು ವ್ಯವಹಾರದಲ್ಲಿ ಡಿ ಸಿ
ಹೌದಮ್ಮ, ಸರಿ ಒಪ್ಕೊಂತೀನಿ. ನಾನು ದುಡ್ಡು ವಿಚಾರದಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಬಂದಾಗ, ರೆಸ್ಪಾನ್ಸಿಬಲ್ ವಿಚಾರ ಬಂದಾಗ
ಐದು ಲಕ್ಷವರೆಗೂ ನಿಮ್ಮ ಇದ್ರಲ್ಲೇ ಬರುತ್ತೆ.
ಇಷ್ಟು ಮಿಸ್ಅಪ್ರಾಪ್ರೇಷನ್ ಆಗ್ತಾ ಇರೋದು ಯಾರು ಒಂದು ಸಾರಿ ಬಂದಿಲ್ಲ ಸರ್ ಆಫೀಸ್ಗೆ, ನಮ್ಮ ಗಮನಕ್ಕೆ ಬಂದಿಲ್ಲ ಇದು ಇಷ್ಟು ಅವ್ಯವಹಾರ
ಐದು ಲಕ್ಷ
ಈಗ ಜಾತ್ರೆ ಒಳಗಡೆ
ಆಗ್ತಾ ಇದೆ.
ಎಲ್ಲ ಕೊಟ್ಟಿದ್ದೀವಲ್ಲ ಮೇಡಮ್, ಈಗ ಅಂಗಡಿಗಳದ್ದು ಎಲ್ಲ
ಅದು ಕೊಟ್ಟಿದ್ದೀರಾ, ಬಟ್ ಅವ್ರು ಕೊಡ್ತಾ ಇಲ್ಲ ಅಂತ ಬಾಡಿಗೆ ಒಬ್ರು ಈಗ ಬಾಡಿಗೆ ಕೊಡ್ತಾ ಇಲ್ಲ
ಅಲ್ಲಿ ನಾವು ಚರಂಡಿ ಮಾಡಿದ್ವಿ ರೋಡ್ ಹಾಕುವಾಗ, ಅಲ್ಲಿವರೆಗೂ ಇವರು ಪೈಪ್ ಲೈನ್
ಎಲ್ಲ ಕರೆಕ್ಟ್
ಯಾವ ಗ್ರಾಮಸ್ಥರು ಯಾವ ವಿಷಯ ಮಾತಾಡೋಕೆ ಬಂದಿದ್ವಿ ಇಲ್ಲಿ?
ಇಲ್ಲಿ ಇಲ್ಲಿ ಟರ್ನಿಂಗ್
ಈಗ ಮಾತಾಡಿ.
ನಾವು ಚರಂಡಿ ಹಾಕಿದೀವಿ, ಅಲ್ಲಿವರೆಗೂ ಒಂದು ಪೈಪ್ ಲೈನ್ ಸೈಡ್ ಅಲ್ಲಿ ಹಾಕೊಡ್ತೀವಿ ಸರ್. ಒಂದು ಏಳು ಲೆಂತ್ ಎಂಟು ಲೈನ್ ಇರುತ್ತೆ.
ಸರಿ, ನೀವು ಬರ್ಕೊ. ನೀವು ಬರ್ಕೊ.
ಬ್ಯಾಂಕ್ ಸೆಟ್ ಮತ್ತೆ ಪಲ್ಲಕ್ಕಿ ಮುಂದೆಗಡೆ.
ಪಲ್ಲಕ್ಕಿ ಮುಂದೆ.
ಹ್ಮ್
ಬರ್ಕೊಳ್ಳಿ.
ಮತ್ತೆ ಡಿಜೆ
ಡಿಜೆ ಏನು ಬೇಡ ಸರ್, ಡಿಜೆ ಏನು ಬೇಡ.
ಇವಾಗ ಪರ್ಮಿಷನ್ ಐತಿನಿಂದ ಬರಲ್ಲ.
ಡಿಜೆನೇ ಬೇಡ.
ಕೊಡ್ತಾ ಇಲ್ಲ.
ನಾ ಇಲ್ಲ, ಬೇಡವೇ ಬೇಡ, ಅಲ್ಲ ಬೇಡವೇ ಬೇಡ, ಸುಮ್ಮನೆ ತಮಾಷೆ.
ಅಣ್ಣ, ಈಗ
ಅಪ್ಪ, ಈಗ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ. ಅದ್ರ ಮುಂದೆ ತಮಟೆ, ಒಳ್ಳೆ ತಮಟೆ ತರ್ಸೋಣ. ಬ್ಯಾಂಡ್ ಸೆಟ್ ಯಾರ್ ಮುಂದೆ ರಥೋತ್ಸವ ಮುಂದೆಗಡೆ ಅದನ್ನ ಮಾಡಿಸ್ಕೊಡ್ತೀನಿ.
ಈಗ చెప్తా ఉంటా నువ్వు.
ಅದು ಯಾರು ತರ್ತಾರೆ ಅಂತ ಹೇಳ್ಬಿಟ್ರೆ ನಾವು ಸ್ವಲ್ಪ
ಅದು ನಾನು ನೀವು ಹತ್ರ ಇಲ್ಲ ರಮೇಶ್
ಅಲ್ಲಿ ಕ್ಷಮೆ ಕೊಡ್ತೇನೆ, ಸ್ವಲ್ಪ ಏನೋ ಕೆಲಸ ಇದೆ, ಏನೋ ಕೆಲಸದಲ್ಲಿ ಇತ್ತ ಅನ್ಯತಾ ಭಾವಿಸ್ಬಾರ್ದು ಅಂತ ತಮ್ಮನ್ನೆಲ್ಲ ಕೇಳ್ಕೊಡ್ತೀನಿ sir. K S R C bus stand sir, last time ಆ ಬಸ್ ತಾವು ಈಗ ಹೇಳಿದ್ರಿ, ಅದಂತೂ ಎನ್ಶೂರ್ ಮಾಡಬೇಕು.
ಓಕೆ ಸರ್, ಮಾಡ್ತೀನಿ.
ಯಾವ ಆರು ಗಂಟೆ ಮೇಲೆ ಜನ ಹೋಗೋದು, ಮತ್ತೆ ನೀವು ಬೆಳಕಿನ
ಇಲ್ಲ, ಮಾಡ್ತೀನಿ ಸರ್ ಅವತ್ತು.
ಇಲ್ಲ ಮ್ಯಾನೇಜರ್.
ಆ ಲೈಟ್ ಹಾಕಿ
ಮಾಡ್ತೀನಿ ಸರ್, ಹತ್ತು ಗಂಟೆವರೆಗೂ ಮಾಡ್ತೀನಿ ಬಿಡಿ ಅವತ್ತು.
ಲೈಟ್ ಯಾರ ಕೈಲಿ ಹಾಕ್ಸ್ತೀನಿ sir bus stand, K S R C bus stand?
ಇವ್ರು ನಮ್ಮ ಕೆ ಬಿ
ಸರ್, ಅದೊಂದು ಬಸ್ ಲೈಟ್
ಫೋಕಸ್
ಫೋಕಸ್
ಒಂದು ಫೋಕಸ್ ಲೈಟ್.
ಅಲ್ಲೇ ಇದೆ ಕಂಬ, ಅಲ್ಲೇ ಇದೆ.
ಫೋಕಸ್ ಫೋಕಸ್.
ಯಾಕಂದ್ರೆ ಮಕ್ಕಳೆಲ್ಲ ಇದ್ರು ಅಲ್ಲಿ.
ಲೈನು ಅಲ್ಲೇ ಐತೆ ಸರ್. ಲೈನು ಅಲ್ಲೇ ಐತೆ.
ಲಾಸ್ಟ್ ಟೈಮ್ ಒಂದು ಆರೂವರೆ ಏಳು ಗಂಟೆ ಮೇಲೆ.
ಯಾರು ದುಡ್ಡು ಕೊಡ್ತಾರೆ ನನಗೆ? ಪಂಚಾಯತ್ ಕಡೆಯಿಂದನಾ? ಲೈ ರಮೇಶ ಹಾಕ್ಸೋದು ಲೈ.
ಎಲ್ಲ ರಿಲೇಷನ್.
ಬರ್ತಾರೆ ಅಂತ ಅಂದ್ಬಿಟ್ಟು
ಇಲ್ಲ, ಕೇಳಿ ಇಲ್ಲಿ, ಕೇಳಿ. ತುಂಬಾ ಇಂಪಾರ್ಟೆಂಟ್ ಇದೆ, ಕೇಳು.
ನಿಮ್ಮ ರಿಲೇ ರಿಲೇಷನ್ಸ್ ನಮ್ದು ಕಾರು ನಾವು ಹಾಗೆ ಹೀಗೆ ಅಂತ ಅಂದ್ಬಿಟ್ಟು ನೀವು ಬೆಳಗ್ಗೆಯಿಂದ ಜಬರ್ದಸ್ತ್ ಮಾಡಿ ಕರ್ಕೊಂಡ್ ಬರ್ತಾ ಇರ್ತೀರಿ. ಕೆಲವರು ಬೆಂಗಳೂರಿಂದ ಅಡಿಗೆ ಮಾಡಿಸ್ತಾರಲ್ಲ, ಯಾವ್ದೋ ಮನೆಗಳಲ್ಲಿ ಯಾರು ಗೊತ್ತಿಲ್ಲ.
ಯಾವ ಟೈಮಿಗೆ ಬೇಕು?
ಆ ಕಾರಲ್ಲಿ ಅವ್ರ ರಿಲೇಷನ್ಸ್ ಬಂದ್ರು ಅಂತ ಅಂದ್ಬಿಟ್ಟು ಹನ್ನೊಂದು ಹನ್ನೆರಡು ಗಂಟೆ ಆದ್ರೂ ಕರ್ಕೊಂಡ್ ಬರ್ತಾನೆ ಇರ್ತಾರೆ. ಅದನ್ನ ಸ್ಟ್ರಿಕ್ಟ್ ಆಗಿ ತಾವು ಹೇಳ್ಬಿಟ್ಟು.
ಇಲ್ಲ, ನನಗೆ ಫೋನ್ ಬರೋದು ಮತ್ತೆ ಲಾಸ್ಟ್ ಅಣ್ಣ ಬಿಡ್ತಾ ಇಲ್ಲ ಫೋನ್ ತಗೊಂಡ್ ಮಾತಾಡು ಅಂತ.
ಯಾವ ಬೇಕು?
ಎಷ್ಟ್ ಜನಕ್ಕೆ ಅಂತ ಬಿಡು ಅಂತ ಹೇಳಿ ನಾನು.
ಜಗಳನೇ ಮಾಡ್ಕೊಂಡಿವಿ ಲಾಸ್ಟ್ ಟೈಮ್, ಎಷ್ಟು ಜನದ ಜಗಳ ಮಾಡ್ಕೊಂಡಿದ್ವಿ ಅಂತ ಗೊತ್ತು. ಬೆಳ ಬೆಳಗ್ಗೆ ನಮಗೂ ಮೂಡ್ ಆಫ್. ಏನಕ್ಕೆ ಅಂದ ಒಂದು ಐನೂರು ಮೀಟರ್ ನಡ್ಕೊಂಡ್ ಬರಕ್ಕಾಗಲ್ವಾ? ಇಲ್ಲ ನಿಮ್ಮ ಮನೆಗಳಲ್ಲಿ ಬೈಕ್ ಇರುತ್ತೆ, ನೀವೇ ಹೋಗ್ಬಿಟ್ಟು ಬೈಕ್ಗಳಲ್ಲಿ ಕರ್ಕೊಂಡ್ ಬರಕ್ಕಾಗಲ್ವಾ?
ನಮ್ಮಪ್ಪ ಅಲ್ವಾ ಇದು?
ಬೈಕೆ ಬಿಡಲ್ಲ ಸರ್. ನಮ್ಮ ನಾವು ಇದೇ ಊರವರು, ಏನೋ ಜಾತ್ರೆಗೆ ಬಿಡೋದೇ ಇಲ್ಲ ಸರ್.
ಲೇ, ಬೈಕ್
ಆಯ್ತು, ಆಧಾರ್ ಕಾರ್ಡ್ ಇಟ್ಕೊಂಡು ಪಾಪ ಬಿಡ್ತೀವಿ.
ಆಧಾರ್ ಕಾರ್ಡ್ ತೋರಿಸಿದ್ರೆ ಕೂಡ ಏ ಹೋಗಲಿ ಹಂಗಿಂದ ಹೋಗ, ನಿನ್ಗೇನೋ ಇಲ್ಲಿ ದಾರಿ ಅಂತ ಹೊಡಿತಾರೆ, ಹೊಡಿಯಕ್ಕೆ ಬರ್ತಾರೆ ಸರ್. ದೇವ್ರನ್ನೇ ಮನೆ ಹೊಡಿಯಕ್ಕೆ ಬಂದಿದ್ದಾರೆ ಸರ್.
ಏಯ್,
ಏ ಗಣೇಶ,
ಮಾತಾಡ್ತಾ ಇಲ್ಲ.
ಸೇವಾ ಸೇವಾ
ಸಮಸ್ಯೆ ಇಲ್ಲ ಸರ್, ಜಾತ್ರೆ ದಿನ ಸಮಸ್ಯೆ.
ಅದಕ್ಕೆ ಸಭೆ ಹೇಳ್ತಾ
ಫುಟ್ಪಾತ್ ಬಿಟ್ಕೊಂಡು ಬಂದು ಅಂಗಡಿಗೆ ಸೇರ್ಕೊಂಡ್ಬಿಟ್ಟಿರ್ತಾರೆ. ಯಾರು ಅಂಗಡಿಗೆ ಟೆಂಡರ್ ತಗೊಂಡಿರೋದು?
ಯಾರಿಲ್ಲ ಸರ್, ಟೆಂಡ್ರೆ ಇಲ್ಲ, ಟೆಂಡ್ರೆ ಇಲ್ಲ, ಎಲ್ಲ ಟೆಂಡ್ರೆ ಇಲ್ಲ.
ಮತ್ತೆ ಒಂದು ಮಾರ್ಕಿಂಗ್ ಹಾಕ್ಸ್ಬಿಡಿ ಈಗ. ಹಾಕ್ಸ್ಬಿಡಿ ಮಾರ್ಕಿಂಗ್ ಈಗಲೇ ಸರ್. ಅಂಗಡಿ ಹಾಕೋ ಮೊದಲೇ ಮಾರ್ಕಿಂಗ್ ಮಾಡಿಸ್ಬಿಡೋದು.
ಪೊಲೀಸರು ಇರೋದಕ್ಕೆ ಇರೋದಕ್ಕೆ ಎಲ್ಲರೂ ರೂಮ್ ಸಿಗಲ್ಲ. ಒಂದು ರೂಮ್ ಯಾವ್ದಾದ್ರು ಅಡ್ಜಸ್ಟ್ ಮಾಡಿದ್ರೆ ಅವ್ರು ಇರೋದಕ್ಕೆ.
ಅಂಗಡಿ ಎಂದಕ್ಕೆ ಹಾಕೋಬೇಕು?
ಅಲ್ಲ, ಅಂಗಡಿ ಮೊದಲೇ ಮಾರ್ಕ್ ಹಾಕ್ಬಿಡಿ.
ಆಯ್ತು.
ಮಾರ್ಕಲ್ಲಿ ಅಂಗಡಿ ಹಾಕೊಳ್ಳಿ.
ಪಲ್ಲಕ್ಕಿನಲ್ಲಿ ಇಷ್ಟೆಲ್ಲ ಮಾತಾಡ್ತಾರೆ ಸರ್, ಪಲ್ಲಕ್ಕಿ ಪಲ್ಲಕ್ಕಿ ಅಂತ. ಎಷ್ಟು ಜನ ಹುಡುಗರು ಡ್ಯಾನ್ಸ್ ಮಾಡ್ತಾರಪ್ಪ ಬಂದು ಪಲ್ಲಕ್ಕಿ ಹತ್ರ? ಯಾರು ಬಂದು ಡ್ಯಾನ್ಸ್ ಮಾಡ್ತಾರೆ ಹೇಳಿ? ನಿಮ್ ನೀವ್ ಇರ್ತೀಯೋ ನಿಮ್ ಜೊತೆಗೆ ಲಾಸ್ಟ್ ಟೈಮ್ ಸ್ವಲ್ಪ ಬೇರೆ ಹುಡುಗರು ಬಂದು ಡ್ಯಾನ್ಸ್ ಮಾಡ್ತಾ ಇದ್ರು. ಏನೋ ಕ್ಲಾಶಸ್ ಆದ್ರೆ ನಮ್ಮೂರ್ ಕಮ್ಮಿ ಅಂದ್ರೆ ಯಾರು ತಪ್ಪು ತಿಳ್ಕೊಬೇಡಿ, ಬಂದು ಯಾರ್ ಬೇಕಾದ್ರೂ ಹಬ್ಬದಲ್ಲಿ ಭಾಗವಹಿಸ್ಬೋದು. ಕೆಲವು ಹಿಂಗ ಕೆಲವು ಹುಡುಗರು ಬಂದಿದ್ರು ಸರ್, ಇವ್ರಿಗಿನ್ನ ಜಾಸ್ತಿ ಅವರೇ
ಟೌನ್ ಟೌನ್ ಅವ್ರು ಬಂದಿದ್ರು ಜಾಸ್ತಿ.
ಮುಸ್ಲಿಂ ಹುಡುಗರು ಬಂದಿದ್ರು. ಅವ್ರು ಅವ್ರ ಮುಂದೆ ಡ್ಯಾನ್ಸ್ ಮಾಡ್ಕೊಂಡು ಅವ್ರು ಮಾಡ್ಕೊಂಡು ಹೋಗ್ತಿದ್ರು. ಇವ್ರ ಮಧ್ಯೆ ನಾನು ಕ್ಲಾಶಸ್ ಆಗಿ ಯಾವ್ದಾದ್ರು ಮತ್ತೆ ಪಲ್ಲಕ್ಕಿಗೆ ಯಾರು ಜವಾಬ್ದಾರಿ, ಯಾರು ಯಾರನ್ನ ಕೇಳ್ಬೇಕು ನಾವು ಅಷ್ಟೊತ್ತಲ್ಲಿ? ಅವ್ರು ಬರೋದ್ ತಪ್ಪು ಅಂತಲ್ಲ, ಬರ್ಬೇಕು, ಅವ್ರನ್ನು ಬರ್ಬೇಕು, ಅವರು ಹಬ್ಬದಲ್ಲಿ ಭಾಗವಹಿಸ್ಲಿ. ಇವನು ಇವನ್ ಕಾಲ ಅವ್ನು ತುಳ್ದ, ಅವ್ನ ಕಾಲ ಇವನ್ ತುಳ್ದ, ಏನೋ ಒಂದಾಯ್ತು. ಅವಾಗ ಬರೋದೇನಂತ
ಚೀಲದಲ್ಲಿ ಹಾಕೊಂಡ್ ಬಂದಿದ್ರು ಡ್ರಿಂಕ್ಸ್, ಅಲ್ಲೇ ಹಾಕೊಳ್ಳೋದು, ಅಲ್ಲೇ ಡ್ಯಾನ್ಸ್. ಅವ್ರು ಮಾತಾಡ್ಸಾಗಿಲ್ಲ, ಮಾತಾಡ್ಸಿದ್ರೆ ಗುರಾಯಿಸ್ತಾರೆ. ನಾವು ಮೂರ್ ಗಂಟೆವರೆಗೂ ಮೂರ್ ಗಂಟೆವರೆಗೂ ನಿದ್ದೆ ಮಾಡಿ.
ಬೆಳಗ್ಗೆ ಇಲ್ಲ, ಪಲ್ಲಕ್ಕಿ ಉತ್ಸವ ಕ್ಯಾನ್ಸಲ್ ಮಾಡ್ರಿ, ದೇವಸ್ಥಾನ ಮತ್ತು ಇಷ್ಟೇ ಮಾತ್ರ ಮಾಡ್ರಿ. ಹುಡುಗರು ಡ್ಯಾನ್ಸ್ ಮಾಡಾಗಿಲ್ಲ ಮಾಡ್ಲಿ, ಮತ್ತೆ ಜವಾಬ್ದಾರಿ ತಗೊಂಡ್ ಮಾಡಿ. ಆಯ್ತು, ಜವಾಬ್ದಾರಿ ತಗೊಂಡ್ ಮಾಡಿ. ಯಾರನ್ನ ಅಲ್ಲಿ ಇರ್ರಿ, ಜವಾಬ್ದಾರಿ ತಗೊಂಡು ಅಲ್ಲಿ ಇರ್ಬೇಕಲ್ಲ, ಯಾರು ಇಲ್ಲ.
ಅಲ್ಲ, ಈ ಸ್ವಲ್ಪ ನೆನಪು.
ಜಾಸ್ತಿ ಆಯ್ತು.
ಆಯ್ತು ಸರ್.
ಮೆನ್ ಸ್ವಲ್ಪ ಜಾಸ್ತಿ ಆಯ್ತು. ಪರಂಪರೆ ಬಂದಿದ್ದನ್ನ ನಾವು ಅದನ್ನ ಇದು ಮಾಡ್ತೀವಿ.
ಇವರು ಸ್ವಲ್ಪ ಜಾಸ್ತಿ ದೊಡ್ಡ.
ನಾನು ಹೇಳ್ತಕ್ಕಂಥದ್ದನ್ನ ನಾನು ಹೇಳ್ತಕ್ಕಂಥದ್ದು ಪಲ್ಲಕ್ಕಿ ದಿಕ್ಕು ಎಲ್ಲ ಯುವಕರು ಸ್ವಲ್ಪ ಜಾಸ್ತಿ, ನೀವು ಸ್ವಲ್ಪ ಇರ್ತೀವಿ ಪೊಲೀಸ್, ಯಾಕಂದ್ರೆ ಊರಪ್ಪ ತಾನೆ, ನೀವಿರ್ಬೇಕು ತಾನೆ, ನಾವು ಫೋನ್ ಮಾಡೋಕ್ಕಾಗಲ್ಲ ಅಲ್ವಾ? ಸ್ವಲ್ಪ ವಿಶೇಷವಾಗಿ ಸ್ವಲ್ಪ ಗಮನ ಹರಿಸಿ. ಅವ್ರು ಹೇಳ್ತಕ್ಕಂಥ ತುಂಬಾ ತುಂಬಾ ಗಲಾಟೆ ಆಯ್ತು, ಹೊಡ್ಕೊಂಡ್ರು. ಯಾರು ಜವಾಬ್ದಾರಿ? ಯಾರು ಜವಾಬ್ದಾರಿ?
ಮತ್ತು ಇವ್ರು ನೀವೇ ನೀವು ಯಾಕೆ ಬಂದ್ರೆ ಅಂತ ಕೇಳ್ಬೋದು. ಹಂಗ್ ಕೇಳಂಗಿಲ್ಲ, ಬರ್ಬೋದು, ಯಾರು ಬೇಕಾದ್ರೂ ಬರ್ಬೋದು. ಅದರಿಂದ ಯಾರನ್ನ ಜವಾಬ್ದಾರಿ ನಿಂತ್ಕೊಂಡು ಮಾಡಿಸ್ಬೋದು.
ಎಲ್ಲ ಸಲಹೆ ಸೂಚನೆಗಳನ್ನು ಪಡೆದು ನಮ್ಮ ಶಾಸಕರು ಈ ವರ್ಷ ಇನ್ನೂ ವಿಜೃಂಭಣೆಯಿಂದ ನಡೆಸಲು ಏನು ಸಕಲ ಸಿದ್ಧತೆ ಬೇಕು ಅದ್ರ ಬಗ್ಗೆ ನಮಗೆಲ್ಲ ಆಶ್ವಾಸನೆ ಕೊಟ್ಟಿದ್ದಾರೆ. ಅವರಿಗೆ ತಾಲೂಕು ಆಡಳಿತ ಮತ್ತು ಆ, ನಮ್ಮ ಎಲ್ ನಿಮ್ಮ ನಮ್ಮೆಲ್ಲರ ಪರವಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ದಂಡಾಧಿಕಾರಿಗಳು ಆಗಮಿಸಿದ್ದಾರೆ, ಅವ್ರಿಗೂ ಸಹ ವಂದನೆಗಳನ್ನು ಅರ್ಪಿಸ್ತಾ ಇದ್ವಿ. ಮತ್ತು ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳು ಆಗಮಿಸಿದ್ದಾರೆ, ಅವ್ರಿಗೂ ಆ, ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ನಮ್ಮ ಜಗದೀಶ್ ಅಣ್ಣ ಬಂದಿದ್ದಾರೆ, ಅವ್ರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ರಮೇಶ್ ಅವರು ಬಂದಿದ್ದಾರೆ, ಅವ್ರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ನಮ್ಮ ವೃತ್ತ ನಿರೀಕ್ಷಕರು ಬಂದಿದ್ದಾರೆ, ಅವ್ರಿಗೂ ಸಹ ಆಡಳಿತ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಾ, ನಮ್ಮ ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರಾದ ಮಂಜಣ್ಣ ಅವರು ಬಂದಿದ್ದಾರೆ, ಅವ್ರಿಗೂ ಸಹ ಸ್ವಾಗತ, ಅದು ವಂದನೆಗಳನ್ನು ಅರ್ಪಿಸ್ತಾ ಇದ್ದೀವಿ. ಮತ್ತು ನಮ್ಮ ಉಪಾಧ್ಯಕ್ಷರಾದ ರಮೇಶ್ ಅವರು ಆಗಮಿಸಿದ್ದಾರೆ, ಇದು ರಮೇಶ್ ಅವರು ಇದ್ದಾರೆ, ಅವ್ರಿಗೂ ವಂದನೆಗಳನ್ನು ಅರ್ಪಿಸ್ತಾ ಇದ್ವಿ. ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಈ ಒಂದು ಜಾತ್ರೆಯಲ್ಲಿ ವಿಶೇಷವಾದಂಥ ಆ, ಜವಾಬ್ದಾರಿ ಇರುತ್ತೆ, ಅವರು ಇವರು ಸಹಕಾರ ಕೊಡಬೇಕು ಅಂತ ಹೇಳ್ತಾ ಅವ್ರಿಗೂ ಸಹ ನಮ್ಮ ಆಡಳಿತ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಾ, ನಮ್ಮ ವ್ಯವಸ್ಥಾಪನಾ ಸಮಿತಿ ಸದಸ್ಯ ಸದಸ್ಯರೆಲ್ಲ ಬಂದಿದ್ದೀರಾ, ಗ್ರಾಮ ಪಂಚಾಯತ್ ಸದಸ್ಯರು, ನಿಮ್ಮೆಲ್ಲರಿಗೂ ಸಹ ಮುಖ ಪ್ರಮುಖರಿಗೂ, ನಮ್ಮ ಗ್ರಾಮದ ಮುಖಂಡರಿಗೂ, ತಾಲೂಕು ಮಟ್ಟ ಅಧಿಕಾರಿಗಳಿಗೂ, ಎಲ್ರಿಗೂ ಸಹ ಆಡಳಿತ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಾ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತೀವಿ.